ಪಲ್ಲಕ್ಕಿ ಹೊತ್ತಿದಂಥ ಟ್ರ್ಯಾಕ್ಟರ್ಗೆ ವಿದ್ಯುತ್ ತಗಲಿ ಮೃತಪಟ್ಟಿದ್ರು. ಹಾಗೆಯೇ ಪ್ರಮುಖವಾಗಿ ಗಮನಿಸ್ತಾ ಹೋದಂಥ ಸಂದರ್ಭದಲ್ಲಿ ಈ ಪಲ್ಲಕ್ಕಿ ತೆಗೆದುಕೊಂಡು ಹೋಗ್ತಾ ಇದ್ದಂಥ ಟ್ರ್ಯಾಕ್ಟರ್ಗೆ ಕರೆಂಟ್ ತಗುಲಿದಂಥ ಕಾರಣಕ್ಕಾಗಿ ಓರ್ವರು ಮೃತಪಟ್ಟಿದ್ರು. ಇಲ್ಲಿ ಕಾರಣ ಅಂತೇಳಿದರೆ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪಲ್ಲಕ್ಕಿ ಹೊತ್ತಿದ್ದ ಟ್ರ್ಯಾಕ್ಟರ್ಗೆ ವಿದ್ಯುತ್ ಪ್ರವಹಿಸಿ ಇಬ್ಬರು ಸಾವು ಕೇಸ್ಗೆ ಸಂಬಂಧಿಸಿದಂತೆ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇಬ್ಬರು ಅಮಾಯಕರ ಜೀವಗಳು ಬಲಿಯಾಗಿದೆ. ಎಲ್ಲೆಂದರಲ್ಲಿ ವಿದ್ಯುತ್ ತಂತಿಗಳು ನೇತಾಡ್ತಾ ಇದ್ರು, ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ವಹಿಸಿದ್ರು. ಘಟನೆ ನಡೆದ ಸ್ಥಳ ಪರಿಶೀಲನೆಗೆ ಬಂದಿದ್ದ ಅಧಿಕಾರಿಗಳು ಹಾಗೆಯೇ ಸಿಬ್ಬಂದಿ ಸ್ಥಳದಲ್ಲಿ ಮಾಧ್ಯಮಗಳ ಕ್ಯಾಮೆರಾ ಕಂಡು ಕೂಡಲೇ ಬೆಸ್ಕಾಂಗೆ ಎಸ್ಕೇಪ್ ಆಗಿದ್ದಾರೆ. ಆನೇಕಲ್ನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ನೇತಾಡ್ತಾ ಇವೆ ತಂತಿಗಳು, ಆದರೂ ಕೂಡ ಈ ಆಡಳಿತ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಬೇಜವಾಬ್ದಾರಿಯಿಂದ ವರ್ತಿಸ್ತಾರೆ ಎನ್ನುವಂಥದ್ದು ಕೂಡ ಇಲ್ಲಿ ಗಮನಿಸಬೇಕಾಗುತ್ತೆ. ವೈರ್ಗಳು ತುಂಡಾಗಿ ನೇತಾಡ್ತಾ ಇರುತ್ತವೆ, ಅಷ್ಟರ ತನಕ ಇವರಿಗೆ ಗೊತ್ತಿರಲ್ಲ.
ಅಲ್ವಾ? ಎಕ್ಸಿಕ್ಯೂಟಿವ್ ಕ್ಯಾಮ್ರಾ ಯಾಕೆ ಹಿಂಗೆ ಕೈ ಹಾಕ್ತಾ ಇದ್ದೀರಾ ಸರ್?
ಹೇಳಿ.
ಸಮಸ್ಯೆ ಏನಾಗಿದೆ? ಇಬ್ರು ಡೆತ್ ಆಗಿದ್ದಾರಲ್ಲ, ಅದ್ರ ಬಗ್ಗೆ ನಾವು ಕ್ಲಾರಿಟಿ.
ಅದನ್ನೇ ನೋಡಕ್ ಬಂದಿದ್ದೀನಿ, ಇನ್ನೂ ಏನು ಗೊತ್ತಿಲ್ಲ ನನಗೆ. ನೋಡಕ್ ಬಂದಿದ್ದೀನಿ, ಗೊತ್ತಿಲ್ಲ.
ಯಾರು ಏನು ಅಂತ ಗೊತ್ತಾ ಸರ್? ಕ್ಯಾಮ್ರಾ ನೋಡಿ ಓಡೋಗ್ತೀರಾ
ಓಡಕ್ ಹೋಗ್ತಿಲ್ಲ ನಾನು, ನೋಡಕ್ಕೂ ಬಿಡ್ತಿಲ್ಲ. ಕ್ಯಾಮ್ರಾ ಹಿಡಿದ್ರೆ ನಾನು ಏನ್ ಮಾಡ್ಲಿ ಹೇಳಿ?
ಅಲ್ಲಿ ನಮ್ಮ ಪಾಡಿಗೆ ನಾವು ತಗೊಂಡ್ರೆ ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡೋಕೇನು?
ಸರ್? ನೀವು ಕ್ಯಾಮ್ರಾ ಕೈ ಹಾಕ್ತಾ ಇದ್ದೀರಾ, ಕ್ಯಾಮ್ರಾ ಕೈ ಹಾಕ್ತಿರೋ ವಿಡಿಯೋ ಇದೆ
ನೀವು ಹೊಡೆದ್ ಬಂದು ಹಿಂಗೆ ಎದುರುಗಡೆ ಬಂದ್ರೆ ಏನ್ ಮಾಡ್ಲಿ ನಾನು?
ಸರ್. ಯಾಕೆ ಸರ್?
ಆಯ್ತು ಬಿಡಿ ಸರ್, ಏನ್ ಮಾಡಕ್ ಹೇಳಿ.
ಬನ್ನಿ ಸರ್, ಒಂದು ಅದು ಇಷ್ಟು ನೋಡಿ, ನಾವು ಬೈಕ್ ತೊಗೊಳ್ಳೋಣ ಅಲ್ವಾ? ಎಕ್ಸಿಕ್ಯೂಟಿವ್ ಕ್ಯಾಮ್ರಾ ಯಾಕೆ ಹಿಂಗೆ ಕೈ ಹಾಕ್ತಾ ಇದ್ದೀರಾ ಸರ್?
ಹೇಳಿ.
ಸಮಸ್ಯೆ ಏನಾಗಿದೆ? ಇಬ್ರು ಡೆತ್ ಆಗಿದ್ದಾರಲ್ಲ, ಅದ್ರ ಬಗ್ಗೆ ನಾವು ಕ್ಲಾರಿಟಿ.
ಅದನ್ನೇ ನೋಡಕ್ ಬಂದಿದ್ದೀನಿ, ಇನ್ನೂ ಏನು ಗೊತ್ತಿಲ್ಲ ನನಗೆ. ನೋಡಕ್ ಬಂದಿದ್ದೀನಿ, ಗೊತ್ತಿಲ್ಲ.
ಯಾರು ಏನು ಅಂತ ಗೊತ್ತಾ ಸರ್? ಕ್ಯಾಮ್ರಾ ನೋಡಿ ಓಡೋಗ್ತೀರಾ
ಓಡಕ್ ಹೋಗ್ತಿಲ್ಲ ನಾನು, ನೋಡಕ್ಕೂ ಬಿಡ್ತಿಲ್ಲ. ಕ್ಯಾಮ್ರಾ ಹಿಡಿದ್ರೆ ನಾನು ಏನ್ ಮಾಡ್ಲಿ ಹೇಳಿ?
ಅಲ್ಲಿ ನಮ್ಮ ಪಾಡಿಗೆ ನಾವು ತಗೊಂಡ್ರೆ ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡೋಕೇನು?
ಸರ್? ನೀವು ಕ್ಯಾಮ್ರಾ ಕೈ ಹಾಕ್ತಾ ಇದ್ದೀರಾ, ಕ್ಯಾಮ್ರಾ ಕೈ ಹಾಕ್ತಿರೋ ವಿಡಿಯೋ ಇದೆ
ನೀವು ಹೊಡೆದ್ ಬಂದು ಹಿಂಗೆ ಎದುರುಗಡೆ ಬಂದ್ರೆ ಏನ್ ಮಾಡ್ಲಿ ನಾನು?
ಸರ್. ಯಾಕೆ ಸರ್?
ಪಲ್ಲಕ್ಕಿ ಹೊತ್ತಿದ್ದಂಥ ಟ್ರ್ಯಾಕ್ಟರ್ಗೆ ವಿದ್ಯುತ್ ತಂತಿ ತಗುಲಿತ್ತು, ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಜನಾಕ್ರೋಶ ಕೂಡ ಹೆಚ್ಚಾಗಿತ್ತು. ಈ ಭಾಗದಲ್ಲಿ ವಿದ್ಯುತ್ ತಂತಿಗಳು ನೇತಾಡ್ತಾ ಇದ್ರು ಕೂಡ ಬೆಸ್ಕಾಂನವರು ಯಾವುದೇ ಕ್ರಮವನ್ನು ಕೈಗೊಂಡಿರಲಿಲ್ಲ. ಇಬ್ಬರು ಪ್ರಾಣವನ್ನು ಕಳ್ಕೊಂಡ ಮೇಲೆ ನೋಡೋಕೆ ಬಂದಿದ್ರು ಬೆಸ್ಕಾಂನವರು. ಈ ಸಂದರ್ಭದಲ್ಲಿ ಮಾಧ್ಯಮಗಳ ಕ್ಯಾಮೆರಾ ಕಂಡು ಯಾವ ರೀತಿಯಾಗಿ ಬೆಸ್ಕಾಂ ಅಧಿಕಾರಿಗಳು ಎಸ್ಕೇಪ್ ಆಗ್ತಾ ಇದ್ದಾರೆ ಗಮನಿಸ್ತಾ ಇರ್ಬೋದು. ಒಂದು ಕಡೆಯಲ್ಲಿ ಇಬ್ಬರ ಜೀವ ಹೋಗೋಕೆ ಕಾರಣರಾದವರು ಬೆಸ್ಕಾಂನವರು. ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ಇಬ್ಬರ ಜೀವ ಹೋದ್ಮೇಲೆ ಬೆಸ್ಕಾಂನವರು ಎಚ್ಚೆತ್ಕೊಂಡಂತೆ ಕಾಣ್ತಾ ಇದೆ. ಇವ್ರಿಗೆ ಮಾಧ್ಯಮಗಳ ಕ್ಯಾಮೆರಾ ಕಂಡ್ರೆ ಯಾಕೆಷ್ಟು ಭಯ?
ಈ ಒಂದು ಪಲ್ಲಕ್ಕಿ ಒಂದು ಶಾಕ್ ತಗಲಿ ಸತ್ತಿರೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಧ್ಯಮದವರು ಆ ಒಂದು ಸ್ಥಳಕ್ಕೆ ಹೋಗಿ ಚಿತ್ರೀಕರಣ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಒಂದು ಕೆಇಬಿ ಅಂದ್ರೆ ಬೆಸ್ಕಾಂನವರ ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇತ್ತು. ಅದನ್ನ ಚಿತ್ರೀಕರಣ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತಹ ಬೆಸ್ಕಾಂ ಅಧಿಕಾರಿಗಳು ಮತ್ತು ಲೈನ್ ಮ್ಯಾನ್ಗಳು ಯಾರಿದ್ದಾರೆ ಅಲ್ಲಿ, ಅಂದ್ರೆ ಈ ದುರ್ಘಟನೆ ಸಂಭವಿಸಿದ ಮೇಲೆ ಅಲ್ಲಿ ಮರಗಳನ್ನ ಕಟ್ ಮಾಡಲು ಮತ್ತು ಆ ಲೈನ್ ಅನ್ನ ಮೇಲೆ ಕಿತ್ಲು ಕಟ್ಟು ಬರ್ತಾ ಇರ್ತಾರೆ. ಬಂದಂತ ಸಂದರ್ಭದಲ್ಲಿ ಕ್ಯಾಮ್ರಾ ಕಾಣುತ್ತಿದ್ದಂತೆ ತಪ್ಪಿಸ್ಕೊಂಡು ಓಡೋಗ್ತಾರೆ. ಅವ್ರನ್ನ ಹಿಂಬಾಲಿಸ್ಕೊಂಡು ಹೋದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಓಡೋಗ್ತಾರೆ. ಆಮೇಲೆ ಹಿಂಬಾಲಿಸ್ಕೊಂಡು ಹೋದಂತ ಸಂದರ್ಭದಲ್ಲಿ ಅಲ್ಲಿನ AE ಆಗಿರ್ತಕ್ಕಂಥ ಚಂದ್ರಶೇಖರ್ ಯಾರಿದ್ದಾರೆ ಅವರು ವಾಪಸ್ ಬಂದು ನಮ್ಮನ್ನ ಯಾಕೆ ಶೂಟ್ ಮಾಡ್ತೀರಾ, ನೀವ್ ಯಾರು ಶೂಟ್ ಮಾಡಕ್ಕೆ, ನಿಮ್ಗೆ ಅಧಿಕಾರ ಇದೆಯಾ ಅಂತ ಹೇಳಿ ಕ್ಯಾಮ್ರಾಗನ್ನ ಚಿತ್ರೀಕರಣಕ್ಕೆ ಕೂಡ ಅಡ್ಡಿಪಡಿಸ್ತಕ್ಕಂತ ಆ ಘಟನೆ ನಡೆದಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇರ್ತಕ್ಕಂಥದ್ದು ಬೆಸ್ಕಾಂನವರ ನಿರ್ಲಕ್ಷ್ಯತನದಿಂದ ಒಂದು ಇಬ್ಬರ ಜೀವ ಹೋಗಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ನಿನ್ನೆ ನಡೆದಂತಹ ಒಂದು ಗೊಲ್ಲಹಳ್ಳಿಯ ಊರ ಹಬ್ಬದ ಪ್ರಯುಕ್ತ ಪಲ್ಲಕ್ಕಿ ಉತ್ಸವ ಕೂಡ ಇರ್ತದೆ. ಬೆಳಗಿನ ಜಾವದಲ್ಲಿ ಆ ಒಂದು ಪಲ್ಲಕ್ಕಿಯನ್ನು ಊರ ಪ್ರಮುಖ ಬೀದಿಗಳಲ್ಲಿ ಕೂಡ ಮೆರವಣಿಗೆ ಮಾಡುವ ಸಂದರ್ಭದಲ್ಲಿ ಆ ಒಂದು ಸ್ಥಳಕ್ಕೆ ಬರ್ತಾರೆ. ಆ ಸ್ಥಳಕ್ಕೆ ಬಂದು ತಿರುಗಿಸ್ಕೊಂಡು ವಾಪಸ್ ಹೋಗುವಂತ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರ್ತಕ್ಕಂಥದ್ದು. ಅಂದ್ರೆ ಈ ಪಲ್ಲಕ್ಕಿ ಇರೋದು ಕೂಡ ಒಂದು ಕೇವಲ 12 ಅಡಿ ಹೈಟ್ ಅಷ್ಟೇ. ಅದಕ್ಕೆ ತಾಗಿದೆ ಅಂತಂದ್ರೆ ಬೆಸ್ಕಾಂನವರು ಯಾವ ಮಟ್ಟಕ್ಕೆ ಒಂದು ಕರೆಂಟ್ ಲೈನ್ ಅನ್ನ ಕೆಳಕ್ಕೆ ಕಟ್ಟಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಅಂದ್ರೆ ಪ್ರಮುಖವಾಗಿ ಆ ಒಂದು ಲೈನ್ 11 kV line, ಆ ಕರೆಂಟ್ ಏನಿದೆ ಅದು ಮನುಷ್ಯನನ್ನ ಒಂದ್ಸತಿ ಹಿಡ್ಕೊಂಡ್ರೆ ಬಿಡೋದಿಲ್ಲ, ಅದು ಖಂಡಿತ ಸಾಯಿಸ್ತದೆ. ಅಂತ 11 kV line ಅನ್ನು ಕೂಡ ಕೇವಲ ಒಂದು ಭೂಮಿಯಿಂದ ಒಂದು 10 ಅಡಿ ಹೈಟ್ ನಲ್ಲಿ ಕಟ್ಟಿರ್ತಕ್ಕಂಥದ್ದು. ಅಂದ್ರೆ ಇತ್ತೀಚೆಗೆ ಕೆಇಬಿ ಅವರ ಮತ್ತು ಬೆಸ್ಕಾಂನವರ ನಿರ್ಲಕ್ಷ್ಯತನ ಸುತ್ತಮುತ್ತ ನಿನ್ನೆ ಕೂಡ ಇದೇ ರೀತಿ ಒಂದು ಘಟನೆ ಸಂಭವಿಸಿತು. ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಲ್ಲಿ ನಮ್ಮ ಕ್ಯಾಮ್ರಾ ಕಣ್ಣುಗಳನ್ನ ಕಂಡು ಇಲ್ಲಿನ AE ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಕೂಡ ಓಡೋ ಪ್ರಸಂಗ ಕೂಡ ನಡೀತು. ಆದ್ರೆ ಈ ಒಂದು ದುರ್ಘಟನೆಗೆ ಬಲಿಯಾಗಿರ್ತಕ್ಕಂಥ ರಂಗನಾಥ್ ಮತ್ತು ಹರಿಬಾಬು ಯಾರಿದ್ದಾರೆ ಅವರ ಮೃತದೇಹಗಳನ್ನು ಕೂಡ ಸ್ಥಳೀಯ ಖಾಸಗಿ ಆಸ್ಪತ್ರೆಯಲ್ಲಿ ಇಡಲಾಗಿದೆ.
Okay,
ಅವರ ಕುಟುಂಬಸ್ಥರನ್ನ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಸಂಪತ್.
thank you Murthy ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸರ್, ಸಮಸ್ಯೆ ಏನಾಗಿದೆ? ಇಬ್ರು ಡೆತ್ ಆಗಿದಾರಲ್ಲ, ಅದ್ರ ಬಗ್ಗೆ ನಾವು ಕ್ಲಾರಿಟಿ.
ಅದನ್ನೇ ನೋಡಕ್ ಬಂದಿದ್ದೀನಿ, ಇನ್ನೂ ಏನು ಗೊತ್ತಿಲ್ಲ ನನಗೆ. ನೋಡಕ್ ಬಂದಿದ್ದೀನಿ, ಗೊತ್ತಿಲ್ಲ.
ಯಾರು ಏನು ಅಂತ ಗೊತ್ತಾ ಸರ್? ಕ್ಯಾಮ್ರಾ ನೋಡಿ ಓಡೋಗ್ತೀರಾ
ಓಡಕ್ ಹೋಗ್ತಿಲ್ಲ ನಾನು, ನೋಡಕ್ಕೂ ಬಿಡ್ತಿಲ್ಲ. ಕ್ಯಾಮ್ರಾ ಹಿಡಿದ್ರೆ ನಾನು ಏನ್ ಮಾಡ್ಲಿ ಹೇಳಿ?
ಅಲ್ಲಿ ನಮ್ಮ ಪಾಡಿಗೆ ನಾವು ತಗೊಂಡ್ರೆ ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಕ್ಕೇನು?
ಸರ್? ನೀವು ಕ್ಯಾಮ್ರಾ ಕೈ ಹಾಕ್ತಾ ಇದ್ದೀರಾ, ಕ್ಯಾಮ್ರಾ ಕೈ ಹಾಕ್ತಿರೋ ವಿಡಿಯೋ ಇದೆ
ನೀವು ಹೊಡೆದು ಬಂದು ಹಿಂಗೆ ಎದುರುಗಡೆ ಬಂದ್ರೆ ಏನ್ ಮಾಡ್ಲಿ ನಾನು?
ಸರ್. ಯಾರು ಸರ್?
ಆಯ್ತು ಬಿಡಿ ಸರ್, ಏನ್ ಮಾಡಕ್ ಹೇಳಿ.
ಬನ್ನಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.